ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಎಲ್ಲ ಸೇರಿದಾಗ ನಾನು ಮೂರು ಸರಿ ಎಂ ಪಿ ಆಗಿದ್ದೇನೆ, ನಾಲ್ಕು ಬಾರಿ ಶಾಸಕನಾಗಿದ್ದೇನೆ, ಮಂತ್ರಿ ಆಗಿದ್ದೇನೆ ಅನ್ನೋ ವಿಚಾರವನ್ನು ಪ್ರಸ್ತಾಪ ಮಾಡಿದ್. ಮತ್ತು ಅನುಭವ, ಇಂಥ ಅನುಭವ ಇರ್ತಕ್ಕಂಥ ಒಬ್ಬ ರಾಜಕಾರಣಿ ಇವತ್ತು ರಾಜ್ಯಪಾಲರಾಗಿದ್ದಾರೆ. ಅವರು ಸಂವಿಧಾನವನ್ನ ಬಿಟ್ಟು ಇವತ್ತು ನಿರ್ಣಯ ತೆಗೆದುಕೊಳ್ಳಿಕ್ಕೆ ಹೆಂಗ ಅವ್ರ ಮನಸ್ಸಾತ ಅನ್ನೋದು ನಮಗೆ ಇವತ್ತು ಗೋಚರ ಆಗಿದೆ. ಅದಕ್ಕೆ ನಿಮ್ಮ ಗೌರವವನ್ನು ಹೆಚ್ಚು ಮಾಡ್ಕೋಬೇಕಾದ್ರೆ ಕೂಡಲೇ ಇರ್ತಕ್ಕಂಥ ನೀವು ಕೊಟ್ಟಂತ ಆದೇಶವನ್ನ ಹಿಂಪಡಿಬೇಕು. ಅದು ಬೇರೆ ಬೇರೆ ಆದೇಶ ಅಲ್ಲ ಇದು. ಒಬ್ಬ ಸಾಮಾನ್ಯ ಕಾರ್ಯಕರ್ತ ರಾಜ್ಯಪಾಲರಿಗೆ ದೂರು ಕೊಟ್ಟಾಗ ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆಗೆ ದೂರು ಕೊಡ್ತಾರೆ, ಎಂಟುವರೆಗೆ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನೋಟಿಸ್ ಹೋಗುತ್ತೆ. ಇನ್ನೂ ಅಲ್ಲೇ ಇದ್ದಾರೆ ಕುಮಾರಸ್ವಾಮಿ ಅವರು. ಅವ್ರ ಮೇಲೆ ಇಲಾಖೆಯವರು ಅಪಾದನೆ ಮಾಡಿದ್ದಾರೆ. ಇಲಾಖೆಯವರು ಅಪಾದನೆ ಮಾಡಿ ಇಲಾಖೆಯವರು ಕೇಳಿದ್ದಾರೆ ಅವ್ರಿಗೆ, ನಮ್ಗೆ ಇವ್ರಿಗೆ ಪ್ರಾಸಿಕ್ಯೂಷನ್ ಮಾಡಿಸ್ಲಿಕ್ಕೆ ಅವಕಾಶ ಕೊಡ್ರಿ ಅಂತೇಳಿ. ಆದ್ರೆ ಇನ್ನೂ ಜಂಪ್ ಬಂದಿಲ್ಲ, ಚಾರ್ಜ್ ಶೀಟ್ ರೆಡಿ ಇದೆ. ಅದಕ್ಕೆ ಇಂಥ ಕೆಟ್ಟ ವ್ಯವಸ್ಥೆ ಇವತ್ತು ನಾವೆಲ್ಲ ಈ ರಾಜ್ಯದಲ್ಲಿ, ರಾಜ್ಯದ ರಾಜಕಾರಣದಲ್ಲಿ ಅನುಭವಿಸ್ತಾ ಇದ್ದೇವೆ. ನೋಡಿದ್ವಿ ಏನ್ ನಡೆದಿತ್ತು ಮೊನ್ನೆ ಮೊನ್ನೆ ಇದೆ ಕುಮಾರಸ್ವಾಮಿ ಅವರ ಮನೆತನದಲ್ಲಿ. ಅಷ್ಟೆಲ್ಲ ಎಷ್ಟು ಬಂಡತನ ಇರಬೇಕು ಅವ್ರಿಗೆ. ಅವ್ರ ಮನೆಯಲ್ಲಿ ಎಂತ ಕಾರ್ಯ ನಡೆದ್ರು ಕೂಡ ಇವತ್ತು ಬಂಡತನದಿಂದ ಮತ್ತೆ ಮೈಕ್ ಮುಂದೆ ಬಂದು ನಿಂದಿರ್ತಾರೆ ಅವರು. ಮಾನ ಮರ್ಯಾದೆ ನಾಚಿಕೆ ಏನಾದ್ರೂ ಬೇಕಲ್ಲ.
ಅವು ಬಿಜೆಪಿ ಹೋಗ್ತಾರೆ ಒಂದ್ ಮೂರ್ನಾಲ್ಕು ಅದಾವಲ್ಲ. ಆ ವಿಜೇಂದ್ರ ಬಿಜೆಪಿ ಅಧ್ಯಕ್ಷರಾಗಿದ್ದಾರೆ. ಅವನ್ ತಲೆ ಮೇಲೆ ಮಾಸನ ಹಾರಿಲ್ಲ ಅಂತೀನಿ ನಾನು. ಏನ್ ಅಗದಿ ಒಂದು ಅರವತ್ತು ಎಪ್ಪತ್ತು ವರ್ಷದ ರಾಜಕಾರಣಿ ಮಾಡ್ತಾ ಇರೋದಂಗೆ ಮಾತಾಡ್ತಾರ ಅವ್ರು. ಅದಕ್ಕೆ ಇವತ್ತು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಾವು ಇನ್ನ ಬಿಜೆಪಿಯವರು ನೀವು ಎಲ್ಲ ಇಲ್ಲಿ ಏನದಿರಿ, ನೀವು ಎಚ್ಚರದಿಂದ ಇರ್ಬೇಕು. ನಾಳೆ ಏನಾದರೂ ತೆಪ್ಪ ನಿರ್ಧಾರಗಳು ಈ ರಾಜ್ಯದಲ್ಲಿ ಆದ್ರೆ ನಿಮ್ಮ ಮನೆ ಹೊಕ್ಕು ಹೊಕ್ಕು ನಿಮ್ಮನ್ನ. ಅದಕ್ಕೆ ನೀವೇನಾದ್ರೂ ಖುಷಿ ಪಡ್ಕೊಂತೀರಾ? ಈ ಇಂಥ ಕಾರ್ಯ ಮಾಡಿದಂತ ನಿಮ್ಮೆಲ್ಲ ಏನು ವರಿಷ್ಠರಿದ್ದಾರೆ, ನಿಮ್ಗೆಲ್ಲ ಬಹಳ ಮೆಚ್ಚುಗೆ ಬಂದಿದೆ ಇದರಿಂದ. ನೀವು ಅದೇ ಡೋಣಿಯಲ್ಲಿ ಸೇರ್ಬೇಕಂತೀರಾ? ಈಗಾಗಲೇ ಆ ಡೋಣಿಯಲ್ಲಿ ತೇಲಿ ಈಗಾಗಲೇ ಜನ ಕ್ಷಮ ಮಾಡಿದ್ದಾರೆ ನಿಮಗೆ, ಇನ್ನು ಮುಂದೆ ಅದನ್ನೇ ವರ್ಷಬೇಕಂತೀರಾ? ಅದಕ್ಕೆ ಇವತ್ತು ನಾವೆಲ್ಲ ಮುನ್ನೆಚ್ಚರಿಕೆಯಾಗಿ ಇವತ್ತು ನಾವೆಲ್ಲ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನಾವೆಲ್ಲ ಇವತ್ತು ಎಚ್ಚರಿಸಲಿಕ್ಕೆ ಇವತ್ತು ನಾವು ಇಲ್ಲಿ ಕೂಡಿದ್ದೇವೆ. ಇದು ಯಾರ ನಾವೆಲ್ಲ ಜನರಲ್ಲಿ ಕೂಡ ಮನವಿ ಮಾಡ್ಕೊಂತೇವೆ. ಇವತ್ತು ನೀವೆಲ್ಲ ಯಾರು ಒತ್ತಾಯಕ್ಕೆ ಬಂದವರಲ್ಲ, ಒಂದಿಲ್ಲ ಒಂದು ಸಿದ್ದರಾಮಯ್ಯನವರು ಉಪಕಾರವನ್ನ ನೀವೆಲ್ಲ ಒಂದವರು. ದಿನನಿತ್ಯ ನಿಮ್ ಜೀವನದಲ್ಲಿ ಸಿದ್ದರಾಮಯ್ಯ ಅವರು ಕೊಟ್ಟಂತ ಕಾರ್ಯಕ್ರಮವನ್ನ ಅನುಭವಿಸ್ತಾ ಇದ್ದೀರಿ. ನೀವೆಲ್ಲ ನಿಂತು ನೋಡುವಂತ ಪ್ರೇಕ್ಷಕರಾಗಬೇಡ್ರಿ.
ಯಾರೋ ಒಬ್ಬ ಮುಖಂಡ ನಾವೆಲ್ಲ ಹೋರಾಟ ಮಾಡೋಣ ಅನ್ನೋ ಪರಿಸ್ಥಿತಿಯಲ್ಲಿ ಬಂದಾಗ ಮಾತ್ರ ಅಲ್ಲ ನಿಮ್ದು. ನಾ ಏನ್ ಹೇಳಿದೆ, ಇದು ಬರೀ ಗಜೇಂದ್ರಗಡಕ್ಕೆ ಸೀಮಿತ ಅಲ್ಲ, ಎಲ್ಲ ನಿಮ್ ನಿಮ್ಮ ಊರಾಗೂ ಅದೇ ಕೆಲಸ ನಡಿಬೇಕು ಅನ್ನೋ ವಿಚಾರ ನಾ ಹೇಳ್ತಾ ಇದ್ದೇನೆ. ಅದಕ್ಕೆ ಇವತ್ತು ನಾವೆಲ್ಲ ಎಚ್ಚೆತ್ತು, ನಾವೆಲ್ಲ ಒಗ್ಗಟ್ಟಾಗಿ ಯಾರು ನಮಗಾಗಿ ಸುದೀರ್ಘವಾಗಿ ತನ್ನ ಜೀವನದ ಮುಖ್ಯ ದಿನಗಳನ್ನು ನಲವತ್ತೈದು ವರ್ಷ ಈ ದೇಶದ, ಈ ರಾಜ್ಯದ ಬಡವರಿಗಾಗಿ ಮೀಸಲಿಟ್ಟಂತವ್ರು, ಅಂಥವ್ರು ಬಗ್ಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಇವತ್ತು ನಾವು ಯಾರು ಅದ್ರ ಬಗ್ಗೆ ಸುಮ್ಮನೆ ಕುಂದಿರುವಂತ ಒಂದು ವ್ಯವಸ್ಥೆ ಇಲ್ಲ. ನಾನು ಹೇಳ್ತೀನಿ, ನಾನು ಹದಿನೆಂಟುನೂರ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ನಾನು ಈ ವಿಧಾನಸಭೆಯನ್ನ ಪ್ರವೇಶ ಮಾಡಿದ್ದೇನೆ. ಅನೇಕ ಮುಖ್ಯಮಂತ್ರಿಗಳಿಂದ ಇವತ್ತು ಕೇಂದ್ರದಲ್ಲಿ ಸರ್ಕಾರವನ್ನ ರಚನೆ ಮಾಡಿದ್ದಾರೆ. ಇವತ್ತು ಇಂಥ ಸಂದರ್ಭದಲ್ಲಿ ನಾವೆಲ್ಲ ಈ ರಾಜ್ಯ ಬಹಳಷ್ಟು ರಾಜಕಾರಣಿಗಳನ್ನ ಕಂಡಿದ್ದೇವೆ. ನಾವು ಈ ಬಿಜೆಪಿಯವರಿಗೆ ಮಾನ ಮರ್ಯಾದೆ ಇಲ್ಲ. ಅವರ ತಾಟಿನಲ್ಲಿ ದೊಡ್ಡ ಹೆಗ್ಗಣ ಸತ್ತಿದೆ, ಅದರ ಬಗ್ಗೆ ಪರಿವಿಲ್ಲ. ಏನೇ ವಿದ್ಯಮಾನಗಳು ನಮ್ಮ ರಾಜ್ಯದಲ್ಲೇ ಇಲ್ಲಿವರೆಗೆ ನಡೆದ ಬಗ್ಗೆ ಅವ್ರ ಗಮನದಲ್ಲಿಲ್ಲ. ಎಷ್ಟು ಜನ ಇವತ್ತವರು ಬಿಜೆಪಿಯಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ನಾಯಕರು, ರಾಜ್ಯದ ಹಿಂದಿನ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಜೈಲ್ವಾಸಿಗೆ ಹೋಗಿದ್ದಾರೆ. ಅದನ್ನ ನಾವು ಕಾಂಗ್ರೆಸ್ನವರು ಮಾಡಲಿಲ್ಲ. ಅವ್ರದೇ ಸರ್ಕಾರ, ಅವ್ರದೇ ಆಡಳಿತ, ಅಲ್ಲಿ ಇರ್ತಕ್ಕಂಥ ಏನು ಲೋಕಾಯುಕ್ತ ಇರ್ಬೋದು, ಇಡಿ ಇರ್ಬೋದು, ಇವರೆಲ್ಲರ ಶಿಫಾರಸ್ ಮೇಲೆ ಅವತ್ತು ಯಡಿಯೂರಪ್ಪನವರು ಜೈಲಿಗೆ ಹೋಗಿದ್ರು.
ಯಡಿಯೂರಪ್ಪನವರ ಆಡಳಿತ ಹೆಂಗಿತ್ತು? ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಜವಾಬ್ದಾರಿ ವ್ಯಕ್ತಿಯಾಗಿ ಆಡಳಿತಕ್ಕೆ ಯಾವ ರೀತಿಯಾದ ಒಂದು ವ್ಯವಸ್ಥೆ ಮಾಡಿದ್ರಂದ್ರೆ, ಅವರೇನು ಇವರು ಇಬ್ಬರು ಮಕ್ಕಳಿದ್ದಾರಲ್ಲ, ರಾಘವೇಂದ್ರ ಇವತ್ತು ಎಂ ಪಿ ಇದ್ದಾರೆ, ಇನ್ನೊಬ್ರು ಇವತ್ತು ರಾಜ್ಯದ ಅಧ್ಯಕ್ಷರಾಗಿದ್ದಾರೆ, ಯಾರು? ವಿಜೇಂದ್ರ. ಅವಾಗ ಸಹಿ ಫೈಲ್ ಸಹಿ ಯಾರು ಮಾಡ್ತಿದ್ರು? ಯಡಿಯೂರಪ್ಪ ಮಾಡಿಸ್ಕೊಡ್ತಿದ್ದೆ ಇವರು. ಅವರೇ ಇಬ್ಬರು ಸಹೋದರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಈ ರಾಜ್ಯದಲ್ಲಿ ನಡೆದಿದೆ. ಯಾಕಾಯ್ತಂಗೆ ಅನ್ನೋ ಬಗ್ಗೆ ವಿಚಾರ ಮಾಡ್ಬೇಕಲ್ಲ. ಅದಾಗ್ಲಿಕ್ಕೆ ಏನು ಶೋಭಾ ಕರಂದ್ಲಾಜೆ ಅವರು ಯಡಿಯೂರಪ್ಪನವ್ರ ಜೊತೆ ಕೆಲಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಂದೆ ಎಲ್ಲ ತಾಯಿ ಮಾತು ಕೇಳ್ತಾರೆ, ಅವರಿಗೆ ಅವಕಾಶ ಕೊಡೋದು ಬೇಡ ಅನ್ನೋ ವಿಚಾರದಲ್ಲಿ ಇವರೇ ಕಡತಗಳಿಗೆ ಸಹಿ ಮಾಡಿದಂತ ಅನೇಕ ಪ್ರಸಂಗಗಳು, ಪ್ರಕರಣಗಳು ಇವತ್ತು ಈ ರಾಜ್ಯದಲ್ಲಿ ನಡೆದು ಹೋಗಿವೆ. ಇವತ್ತು ನಾವೆಲ್ಲ ಏನು ಅವರ ಕಾಲದಲ್ಲಿ ಗಣಿ ಲೂಟಿ ಮಾಡಿದ್ರು, ಆಡಳಿತ ಇದ್ದಿಲ್ಲ. ಇವತ್ತೇನ್ ಜನಾರ್ದನ್ ರೆಡ್ಡಿ ಅವರು, ಶ್ರೀರಾಮುಲು ಅವರು, ಇವರೆಲ್ಲ ಗಣಿ ಲೂಟಿ ಮಾಡಿ ಅವಾಗ ಏನ್ ನಡೀತು? ಇದೇ ಜನಾರ್ದನ್ ರೆಡ್ಡಿ, ಇದೇ ಸಿದ್ದರಾಮಯ್ಯನವರಿಗೆ ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಿದಾಗ ನೀನು ದೊಡ್ಡ ಆರೋಪಿ ಇದೀ, ಗಣಿ ಲೂಟಿ ಮಾಡಿದ್ದೀಯಾ ಅಂದಾಗ ಬರ್ತೀವಿ ನಾವು ಬಳ್ಳಾರಿಗೆ ಅಂದಾಗ ಇದೇ ಜನಾರ್ದನ್ ರೆಡ್ಡಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಹೆಂಗ ಬರ್ತೀವಿ ಬಾ ಬಳ್ಳಾರಿಗೆ ಅಂತಂದಿದ್ದ. ಗಂಡುಗಳಿ ಸಿದ್ದರಾಮಯ್ಯ ಇವತ್ತು ಬಳ್ಳಾರಿಗೆ ಬರ್ತೀನಿ ನಡಿ ಅಂತೇಳಿ ಹಂಗೆ ಹೋಗಿ ನಡ್ಕೊಂತ ಹೋದ್ರು ಮುನ್ನೂರ ಇಪ್ಪತ್ತೈದು ಕಿಲೋಮೀಟರ್. ಅಂತ ಮನೋಭಾವನೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತೇನಾದ್ರೂ ಇವು ನಾಲ್ಕು ಸೈಟು, ಹದಿನಾಲ್ಕು ಸೈಟು, ಹದಿನೈದು ಸೈಟಿಗೆ ಮನಸ್ಸು ಮಾಡ್ಬೋದಾ? ಸಿದ್ದರಾಮಯ್ಯನವರಿಗೆ ಬ್ರಹ್ಮಾಂಡ ಇತ್ತು. ಈ ರಾಜ್ಯದ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರಿದ್ರು. ಎರಡ್ ಸಾವಿರದ ಎಂಟನೇ ಇಸ್ವಿಲಿಂದ ಇಲ್ಲಿವರೆಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದಾರೆ. ಯಾವುದೋ ಎಲ್ಲ ಅವ್ರಿಗೆ ಆಕಾಶ ದೂರ ಇದ್ದಿಲ್ಲ ಅವ್ರಿಗೆ. ಇವತ್ತು ಅಂತ ಸಂದರ್ಭದಲ್ಲಿ ಅವ್ರು ಏನಾದ್ರು ಇಂಥ ಕ್ಷುಲ್ಲಕ ಕೆಲಸ ಮಾಡ್ಲಿಕ್ಕೆ ಸಾಧ್ಯ? ಅದಕ್ಕೆ ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನಾವು ಪಕ್ಕದ ದೇಶದಲ್ಲಿ ನಾವು ಈಗಾಗಲೇ ನೋಡಿದ್ದೇವೆ, ಶ್ರೀಲಂಕಾ ಮತ್ತು ಬಾಂಗ್ಲಾದೇಶದಲ್ಲಿ ಏನು ನಮ್ಮ ಬಡವರು, ಹಿಂದುಳಿದವರೆಗೂ, ಎಸ್ ಸಿ ಎಸ್ ಟಿ ಅವರ ಅವರಿಗೆ ಏನಾದರೂ ಈ ಸರ್ಕಾರ ಅವರ ವಿಚಾರಗಳಿಗೆ ಒಂದು ಧಕ್ಕೆ ಬರುವುದಾಗಲಿ, ಅವರ ಅಧಿಕಾರವನ್ನು ಮೊಟಕುಗೊಳಿಸುವುದಾಗಲಿ, ಕರ್ನಾಟಕ ರಾಜ್ಯದ ನಾವೆಲ್ಲ ಜನ ಸುಮ್ಮನೆ ಇರುವುದಿಲ್ಲ ಅನ್ನೋ ಮಾತು ನಾವೆಲ್ಲ ಇದು ಹೇಳಬೇಕಾಗತ್ತೆ. ನಾವು ನೋಡಿದ್ದೇವೆ ಬಾಂಗ್ಲಾದೇಶದಲ್ಲಿ ಹಿಂದುಳಿದ ಜನಾಂಗಕ್ಕೆ ಅಲ್ಲಿ ಅವ್ರ ಮೇಲೆ ಅವರಲ್ಲಿ ಇರ್ತಕ್ಕಂಥ ಅವರಿಗೆ ಸಿಗುವಂತ ನ್ಯಾಯವನ್ನ ಮೊಟಕುಗೊಳಿಸಿದಾಗ ಏನ್ ನಡೀತಲ್ಲಿ? ಯಾರನ್ನೂ ಕೇಳಿಲ್ಲ ಅಲ್ಲೇ. ಆ ದೇಶದ ಪ್ರಧಾನಮಂತ್ರಿ ಮನೆ ನುಗ್ಗಿಸಿ ಹಿತ್ತಲ ಬಾಗಿಲು ಓಡಿಸಿದ್ರು. ಹಂಗಾಗಿ ಗವರ್ನರ್ನ ಈ ಬಿಜೆಪಿನೂ ನಾವು ಕಾಂಗ್ರೆಸ್ಗರು ಅಹಿಂದವರು. ಏನು ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳ ಮೇಲೆ ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿದು ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಮಾಡಿಕೊಟ್ಟಂತ ನಮ್ಮ ರಾಜ್ಯದ ಘನವೆತ್ತ ರಾಜ್ಯಪಾಲರಾದಂಥ ಗೆಹ್ಲೋಟ್ ಅವರು ಅವರು ತೆಗೆದುಕೊಂಡಂತ ನಿರ್ಣಯ ರಾಜಕೀಯ ಪ್ರೇರಿತವಾಗಿದೆ. ನಮ್ಮೆಲ್ಲರ ಒತ್ತಾಯ ಆಗಿದೆ. ಒತ್ತಡಕ್ಕೆ ಮಣಿದಂತ ನಿರ್ಣಯವನ್ನ ನೀವು ವಾಪಸ್ ಪಡಿಬೇಕು ಅನ್ನೋ ಒತ್ತಾಯಕ್ಕೆ ಇವತ್ತು ಗಜೇಂದ್ರಗಡ ಭಾಗದ ಎಲ್ಲ ನಮ್ಮ ಅಹಿಂದ ಸಂಘಟನೆಗಳು, ಕಾಂಗ್ರೆಸ್ ಪಕ್ಷದ ಎಲ್ಲ ಜವಾಬ್ದಾರಿಯುತ ಕಾರ್ಯಕರ್ತರು, ಅಭಿಮಾನಿಗಳು, ತಾಯಂದಿರು, ಯುವಕರು ಭಾಗವಹಿಸಿ ಇವತ್ತು ಈ ಪ್ರತಿಭಟನೆಯನ್ನ ನಾವೆಲ್ಲ ಮಾಡ್ತಾ ಇದ್ದೇವೆ. ಇವತ್ತು ಪ್ರಕರಣ ಯಾವ ರೀತಿಯಾಗಿದೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಸಂಪತ್ತು, ಸಂಪತ್ತಿನ ಮೇಲೆ ಆಸೆ ಇದ್ರೆ ಅವರು ಏನು ನಲವತ್ತೈದು ವರ್ಷದಿಂದ ರಾಜಕೀಯದಲ್ಲಿ ಇದ್ದಂಥವ್ರು, ಅವ್ರೇನೇ ಸಂಪತ್ತು ಮಾಡ್ಲಿಕ್ಕೆ ಅವ್ರಿಗೆ ಹವ್ಯಾಸ ಇದ್ರೆ ಅವಾಗಿನಿಂದಲೇ
ಲೆಂತ್ ಹಾಳಾಕವು
ಈ ಕೆಲಸವನ್ನು ಮಾಡ್ಲಿಕ್ಕೆ
ಲೆಂತ್ ಹಾಳಾಕವು.
ಅವರಿಗೆ ಸಾಧ್ಯ. ಯಾರೂ ಅವ್ರನ್ನ ತೆಗೆದಿದ್ದಿಲ್ಲ. ಆದ್ರೆ ನಲವತ್ತೈದು ವರ್ಷ ಒಂದು ಶುದ್ಧ ಹಸ್ತ ಆಗಿ ಇವತ್ತು ರಾಜಕೀಯನ್ನ ಮಾಡಿಕೊಂಡು ಬಂದಂತವ್ರು ಯಾವುದೇ ಒಂದು ಕ್ಷುಲ್ಲಕ ಕಾರಣ ಮತ್ತು ಯಾವುದೇ ರೀತಿಯ ಅದರಲ್ಲಿ ದೋಷ ಇಲ್ಲದ ವಿಚಾರಕ್ಕೆ ಇವತ್ತು ನಮ್ಮ ದೇಶದಲ್ಲಿ ಭ್ರಷ್ಟ ಮತ್ತು ಹಿಟ್ಲರ್ ಆಡಳಿತದ ಬಿಜೆಪಿ ಸರ್ಕಾರದವರು ಏನಾದರೂ ಮಾಡಿ ರಾಜ್ಯದಲ್ಲಿ ಏನು ನೀವೆಲ್ಲ ನಮಗೆ ನೂರ ಮೂವತ್ತೈದು ಸ್ಥಾನಗಳನ್ನ ಕೊಟ್ಟು ಒಂದು ಸುಭದ್ರವಾದ ಸರ್ಕಾರವನ್ನ ರಚನೆ ಮಾಡಲಿಕ್ಕೆ ಆಶೀರ್ವಾದ ಮಾಡಿದ್ದೇವೆ. ಆ ಆಶೀರ್ವಾದವನ್ನ ಯಾರ ಮುಖಾಂತರ ತೆಗಿಬೇಕಂದ್ರೆ ಸಿದ್ದರಾಮಯ್ಯನವರ ಅಧಿಕಾರವನ್ನು ಮೊಟಕುಗೊಳಿಸಿದ್ರೆ ತಾನೇ ತಾನೇ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಸ್ಥಿರಗೊಳ್ಳಲಿಕ್ಕೆ ಸಾಧ್ಯತೆ ಅನ್ನೋ ಮಾತನ್ನ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡು ಇವತ್ತು ಬಿಜೆಪಿಯವರ ನಡೆಯಾಗಿದೆ. ಇವತ್ತು ನಾನು ಕೂಡ ಶಾಸನಸಭೆಯಲ್ಲಿ ಮತ್ತೇನು ಅವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ಎರಡ್ ಸಾವಿರದ ಎಂಟನೇ ಇಸ್ವಿಯಿಂದ ಬಹಳ ಸಮೀಪದಿಂದ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಕಂಡಿದ್ದೇವೆ ನಾವು. ಅವರಲ್ಲಿ ಇರ್ತಕ್ಕಂಥ ಚಿಂತನೆ ಈ ರಾಜ್ಯದ ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ, ಯಾರು ಸಮಾಜದಲ್ಲಿ ತಳಮಟ್ಟದ ಜೀವನವನ್ನು ಸಾಗಿಸ್ತಾ ಇದ್ದಾರೆ ಅವ್ರನ್ನ ನಾವು ಮೇಲೆ ಎತ್ತಬೇಕನ್ನೋ ಪದೇ ಪದೇ ಅವ್ರ ಜೊತೆ ನಾವಿದ್ದಾಗ ಚರ್ಚೆ ನಡೀತಕ್ಕಂಥ ವಿಷಯಗಳು ಅಂತವ್ರ ಮೇಲೆ ಇವತ್ತು ಬಿಜೆಪಿ ಹುನ್ನಾರದಿಂದ ಅವರಿಗೆ ಅವ್ರ ಮೇಲೆ ಅಪಾದನೆಯನ್ನ ಕುಂಡಿಸ್ಲಿಕ್ಕೆ ಒಂದು ಕೆಟ್ಟ ಸಾಹಸವನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲ ತಿಳ್ಕೊಳ್ಬೇಕು, ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊದಲೇ ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದ್ಮೇಲೆ ಅವ್ರ ಕನಸು ಒಂದೇ, ಯಾರು ಈ ರಾಜ್ಯದಲ್ಲಿ ಹಸುವಿನಿಂದ ಬಳಲಬೇಡದು, ಎಲ್ಲರೂ ಮೂರು ಹೊತ್ತು ಊಟ ಮಾಡಿ ಸಂತೋಷದಿಂದ ಇರ್ಬೇಕನ್ನೋ ಒಂದು ಸಂಕಲ್ಪ ಇತ್ತು. ಅವ್ರು ಪದೇ ಪದೇ ನಮ್ಮ ಜೊತೆ ಇದ್ದಾಗ ಹೇಳ್ತಿದ್ರು, ಏನಾದ್ರೂ ನನಗೆ ಈ ರಾಜ್ಯದ ಚುಕ್ಕಾಣಿ ಹಿಡಿಲಿಕ್ಕೆ ಅವಕಾಶ ಸಿಕ್ಕಿದ್ದಾದ್ರೆ ಇವತ್ತು ನನಗೆ ಮೊದಲು ನನ್ನ ಆದ್ಯತೆ ಯಾರಿಗೆಂದ್ರೆ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಬಡವರ ಬಗ್ಗೆ ನಾನು ಕಾರ್ಯಕ್ರಮವನ್ನು ಕೊಡಬೇಕು.